Hi friends, welcome back to my YouTube channel. So ಇವಾಗ ರಾಘವ್ ಸಣ್ಣವಿದ್ದಾಗ ಭಾಳ ಇವನಿಗೆ ಮಸಾಜ್ ಎಲ್ಲ ಮಾಡ್ತೇವೆ. ಬಟ್ ಈಗ ದೊಡ್ಡವಾಗ್ಯಾನ, ನಮ್ಮ ಮಾತೆಲ್ಲ ಕೇಳಲ್ಲೋಗ್ಯಾನ ಅವ, ಮಸಾಜ್ ಏನು ಭೀ ಮಾಡ್ಕೊಂಬಲ್ಲ. ಬಟ್ ಮತ್ತು ಭೀ ನಿಮ್ಗೆ ನಿಮಗೆ ತೋರ್ಸ್ಲಾಕ ನಾವೊಂದು ಅವನಿಗೆ ಚಾಕ್ಲೇಟ್ ಎಲ್ಲ ಕೊಟ್ಟು ಒಂದು ಮಸಾಜಿನ ವೀಡಿಯೋ ಮಾಡಿದೆ. ಸೊ ಈ ವ್ಲಾಗ್ ನೋಡ್ರಿ ಹೆಂಗೆ ಬಂತು ಅಂತ. ಸೊ ರಾಘವ್ ಈಗ ಫುಲ್ ಮೈಯೆಲ್ಲ ಎಣ್ಣೆ ಎಲ್ಲ ಹಚ್ಕೊಂಡಾನ, ಫುಲ್ ಮಸಾಜ್ ಎಲ್ಲ ಚಂದ ಮಾಡ್ಕೊಂಡಾನ. ಹಾಯ್ ಅನು ರಾಘವ್, ಹೆಂಗೆ ಅನ್ಸ್ಲತ್ತು ರಾಘವ್ ಮಸಾಜ್ ಮಾಡ್ಕೊಂಡು? ಸೂಪರ್ ಅನ್ಸ್ಲತ್ತು ಅಂತ ನೋಡ್ರಿ ಮಸಾಜ್ ಮಾಡ್ಕೊಂಡು ಅವನಿಗೆ. ಖರೆ ಮಾಡ್ಕೊಂಬಲ್ಲವ ಡೈಲಿ. ಅದು ಬಬ್ಲಾ ಬಬ್ಲಾ ಅಂತನವ ಚಾಕ್ಲೇಟಿಗೆ. ಸೊ ಅದು ಬಬ್ಲಾ ಎಲ್ಲ ಕೊಟ್ಟು ಮಾಡಿ ಅವನಿಗೆ ವಿಡಿಯೋ ಮಾಡಿದೆ ಒಂದು. ನಾ ನೋಡ್ರಿ ಹೆಂಗೆ ಬಂದದ. ಸಣ್ಣ ಕೂಸಿದಾಗ ಹೆಂಗೆ ಮಸಾಜ್ ಮಾಡ್ತಿದ್ದೇವ. ಅಳ್ಬಾರ್ದು. ಆಯ್ತು ಬಿಡು. ಏ ಇನ್ನೊಂದು ಬಬಲ ಕೊಡುನೆ, ಇನ್ನೊಂದು ಬಬಲ ಕೊಡ್ತಾ, ಇನ್ನೊಂದು ಬಬಲ. ಅಳ್ಬೇಡಿ ನೀ, ಅಳ್ಬೇಡಿ, ಇನ್ನೊಂದು ಬಬಲ ಕೊಡ್ತಾ. ಏ ನೀ ಪಟ್ಟ ಅಮ್ಮ ಹೇಳು, ಅಮ್ಮ ಇನ್ನೊಂದು ಬಬಲ ಕೊಡು ನಾಳೆ. ಏ ಅಳ್ಬೇಡ, ಅಳ್ಬೇಡ ಅಂದ್ರೆ ಕೊಡ್ತಾ.
ಏನವ?
ಅಳ ಅಳ ಅಳ್ಬೇಡ ಗಪ್. ಏ ಬಬಲ ಕೊಡುನೆ, ಟೂ ಟು ಕೊಡುನೆ ಅವನಿಗೆ.
ಆ ಏನ್ ಮಾಡ್ತಿ? ಊಟ ತಗೊಂಡಿ. ಹ್ಮ್ ಹ್ಮ್
ಹಾ ಅಳ್ಬೇಡಿ. ಈಗ ಹತ್ತಂದ್ರೆ ಕಸ್ಕೋತೇವ್ ನೋಡ ಬಬಲ. ಹ್ಮ್ ಹತ್ತಂದ್ರೆ ಹೆಂಗ್ ಮಾಡ್ಬೇಕು, ನಾ ಹೆಂಗ್ ಮಾಡ್ತಿದ್ದ ನೆನಪೇ ಹೋಗ್ಯದ ನಂಗೆ. ಏಯ್ ಕಸ್ಕೋ, ಹಂಗೆ ಬಾಯ್ದಾಗ ಇಟ್ಕೋಬೇಡ, ಬಾಯ್ದಾಗ ಇಟ್ಕೊಂಡು ತಿಂದಂದ್ರೆ ಅದು ಏನಂತಿ ಸಿಕ್ಕಿಬಿತ್ತು ಗಂಟ್ಲ ಹೋಗ್ ಹೊಂಟದಿಲ್ಲ ನೋಡೋದು.
ಉಂಟು. ಚಂದ ಹಾಕಿ ವರ್ಷ ಎಲ್ಲ ಕಡೆ ಪೂರಾ ತಲೆ ತುಂಬ.
ಅಲ್ಲ ಅದು ತೋರ್ಸೋದಿಲ್ಲ, ಅದು ಖಾಲಿ ಕಲ್ ಬರ್ತದ ಕಲಿ. ಹಂಗೆ ಮಾಡು, ಚಾಕ್ಲೇಟ್ ಹೊಸ್ಕೋತೆ ನೋಡು ಭಾಳ ಮಕ್ಕು.
ಮಾರಿಗೆ ಹೊರ್ಗ
ಹ್ಞೂ ಅದು ಮಾರಿ ಬೇರೆ ವಿಡಿಯೋದಾಗ ನಡೀತು.
ಇದ್ರಾಗ ವರ್ಷ ಅವನಿಗೆ ಹ್ಮ್
ಬರ್ಸಿದೆ ಥೋಡೆ, ಅವ ವರ್ಸ್ ಕೊಡ್ತಾನ ಥೋಡೆ ಬರ್ಸಿದೆ ಕರೆ ಅದು ಬೇರೆ ವಿಡಿಯೋ ಬೀರ ಮಾರಿ ಹಿನ. ಈ ಕೈ ಬಿತ್ತ ಹಿಂದಕ್ತ ಹಿಂದಕ್ಕೆ ಕೊಡು ಚಂದ. ಹಂಗೆ ಹತ್ರ ಕಸ್ಕೋತಾನ ಒಂದು ಚಾಕ್ಲೇಟು ಅಮ್ಮ ಕಸ್ಕೋತಾವ.
ಕುತ್ತಿಗೆ ಬಲ್ಕ್ ಹಿಂಗೆ ವರ್ಷ ಅದು ತಲೆ ಹಿಡ್ದು. ಹ್ಮ್ ಹಂಗೆ ಬೆನ್ನಿಗೆ ಹಿಂಗೆ ಹಿಂಗೆ ಹಂಗೆ ಹೆಚ್ಚು. ಹಾಂ ಹಾಂ.
ಅಲ್ಲಿ ಕೆಳಗೆ ಟೊಂಕಿನ ಬಲ್ಲಿ ಹಿಂಗೆ ಒಂದೇ ಸಲ ಯಾಕೆ ಮಾಡಿ ಅಡ್ಡು
ಚಾಕ್ಲೇಟ್ ಕಸ್ಕೊತಾವ. ಚಾಕ್ಲೇಟ್ ಮಾಡಿ, ಚಾಕ್ಲೇಟ್ ಚಾಕ್ಲೇಟ್ ಕಸ್ಕೊತಾವ. ಹ್ಞೂ, ಕಾಲು ಕಾಣಿಸ್ಲತ್ತಾವ ಇಲ್ಲ ನೋಡೋಣ.
ಕಸ್ಕೋತೀನಿ ನಾ ಚಾಕ್ಲೇಟ್ ಹಳ್ಳತ್ತ ಕಾಣಿಸುತ್ತ.
ಕಾಲು ಕಾಲು ಸಾಕು. ಹಿಂಗೆ ಕಡಿ ಹಿಡಿ, ಕಡಿ ಹಿಡಿ, ಅಮ್ಮ ಕಸ್ಕೊತಾವ ಚಾಕ್ಲೇಟ್. ಕಡಿ ಹಿಡಿ, ಹಿಂಗೆ ಕಡಿ ಹಿಡಿ, ತಗೋತಾವ ನೋಡು.
ತಗೋತೇನೆ ನೋಡ್ ನಾ ಬಬ್ಲಾ ಕಸ್ಕೋತೇನೆ ಮತ್.
ಹಿಂಗೆ ಕಡಿ ಹಿಡಿ,
ಸೀದಾ ಹಿಡಿ ಕಾಲ್, ಸೀದಾ ಹಿಡಿ, ಸೀದಾ ಹಿಡಿಯ ಕಾಲ್. ಇಲ್ಲ ತಗೋತೇನೆ ನೋಡ್ ನಾ ಬಬ್ಲಾನೆ ಕೊಡಲೆ ಮತ್.
ಹಿಂಗೆ ಹಿಡಿಬೇಕೀಗ, ಹಿಂಗೆ
<laughs> ಜರ ಮುಂದಕ್ಕೆ ತಕೊಂಡ ಮಾರಿ ಥೋಡೆ ಮಾಡ.
ಹಿಂಗೆ ಕಾಣಿಸ್ತದ.
ಹ್ಮ್.
ಬೊಬ್ಲ ಬಿತ್ತು. ಈಗ ಹಿಂಗೆ ಹಿಂಗೆ ಮಾಡ್ಬೇಕಾ? ಹಿಂಗೆ ನೋಡ, ಹಿಂಗೆ ನೋಡ, ಹಿಂಗೆ ಮಾಡ್ಬೇಕು. ಚಾಕ್ಲೇಟ್ ಕಸ್ಕೊತಾವ ನೋಡ, ಅಮ್ಮನ ಹೇಳ್ತಿದ್ದೀನಿ.
ಹ್ಮ್, ಹಂಗೆ ಮಾಡ್ಬೇಕು.
ಕಸ್ಕೊತ ಹಾಕು ಕುಕ್ಕು. ಏ ಮಮ್ಮಿ, ಇನ್ನೊಂದು ಕೊಡು ನೀವು ಬೊಬ್ಬಲ.
ಕೂಡ್ಲೆ ಅಮ್ಮ ಏಚು ಬಬಲಾವು ಏಚು ಏಚು ಬಬಲಾವು ಆ.
ಆಯ್ತಾಕೋ. ಸೊ ಈ ವಿಡಿಯೋ ಮಾಡ್ಲಕ್ಕೆ ನಾವು ಭಾಳ ಭಾಳ ಕಷ್ಟಪಟ್ಟಿದ್ದೆವು. ಅದಕ್ಕೆ ಈ ವಿಡಿಯೋಕ್ಕೆ ಒಂದು ಲೈಕರ ಬೇಕೇ ಬೇಕು. ಆಮೇಲೆ ಹಾಗೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ ಮಾಡೇಬೇಕು, ಮಿಸ್ಸೇ ಮಾಡಬಾರ್ದು. ಸಿಟ್ಟು ಹೊಂಟು ನೋಡ್ರಿ, ಯಾರು ಭೀ ಸಬ್ಸ್ಕ್ರೈಬ್ ಮಾಡ್ಲತ್ತಿಲ್ಲ ಅಂತ. ವಿಡಿಯೋ ನೋಡ್ಲತ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡ್ಲತ್ತಿಲ್ಲ ಅಂತ ಹೇಳಿ ರಾಘವ್ ಸಿಟ್ಟು ಹೊಂಟದ. ಸಿಟ್ಟು ಹೆಂಗೆ ಬರ್ತದ ರಾಘವ್ ನಿಂಗೆ? ಸಿಟ್ಟು ಮಾಡ್ಕೊ, ಸಿಟ್ಟು ಹೊಂಟು ನೋಡ್ರಿ. ಸೊ ಅದಕ್ಕೆ ರಾಘವ್ಗೆ ಜರ ಸಿಟ್ಟು ತರಿಸ್ಬೇಡ್ರಿ, ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಓ ನೆಕ್ಸ್ಟ್ ವ್ಲಾಗ್ದಾಗ ಸಿಗರಿ, ಅಲ್ಲಿವರೆಗೂ ಬಾಯ್ ಬಾಯ್ ಮಾಡಿ. ಬೇಕು ರಾಘವ್? ಬಬ್ಲ ಇಲ್ಲ, ಫಿನಿಶ್. ವಿಡಿಯೋ ಆಯ್ತು, ಬಬ್ಲ ಎಲ್ಲ ಮುಗೀತು, ಖತಮ್ ಬಬ್ಲ. ಹಿಡಿ. ಹ್ಞೂ, ಏನು ಬೇಕು?
ಆಯ್ತು ನಾ ಹೋಗಿ.
ನಾನು ನಿಂಗೆ ಬಬ್ಲ ಯಾಕೆ ಕೊಟ್ಟಿದ್ದೆ? ವಿಡಿಯೋ ಮಾಡ್ಕೋಬೇಕು, ನೀ ಅಳ್ಬಾರ್ದಂಗೆ ಬಬ್ಲ ಕೊಟ್ಟಿದ್ದೆ ಅಲ್ಲ. ಈಗೆಲ್ಲ ವಿಡಿಯೋ ಎಲ್ಲ ಆಯ್ತು, ಮುಗೀತು, ಫಿನಿಶ್ ಆಯ್ತು ಬಬ್ಲ. ಎಷ್ಟು ತಿಂದಿನಿ ಬಬ್ಲ ಹೇಳಿ ಆತನ? ಎಷ್ಟು ತಿಂದಿದಿ? ಎಷ್ಟು ತಿಂದಿದಿ? ಮತ್ತೆ ಇನ್ನ ಎಷ್ಟು ಬೇಕು? ಸಾಕು, ಫಿನಿಶ್. ಹಿಂಗೆ ಸಿಟ್ಟು ಹೆಂಗೆ ಬರ್ತದ ರಾಘವ್? ತೋರ್ಸ್ ಜನ. ಹಿಂಗೆ ಸಿಟ್ಟು ಮಾಡ್ಕೊಂಡು ತೋರ್ಸ್, ಹೆಂಗೆ ಬರ್ತು? ಹಿಂಗೆ ಸಿಟ್ಟು ಮಾಡ್ಕೊಂಡು ತೋರ್ಸ್, ಅಲ್ಲಿಂದ ತೋರ್ಸ್. ಹಿಂಗೆ ಸಿಟ್ಟು ಮಾಡ್ಕೊ, ಸಿಟ್ಟು ಮಾಡ್ಕೊ, ಹೆಂಗೆ ಮಾಡ್ಕೊಂಡು ತೋರ್ಸ್. ಹೆಂಗೆ ಬರ್ತು ನಿಂಗೆ ಸಿಟ್ಟು ತೋರ್ಸ್ ಅಂದ್ರೆ ಬಬ್ಲ ಕೊಡ್ತೀನಿ. ಅಲ್ಲಿಂದ ತೋರ್ಸ್, ಹೆಂಗೆ ಬರ್ತು ಸಿಟ್ಟು.